ಓ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಿ ಇಷ್ಟೊಂದು ಜನ ರಾತ್ರಿ ಹೊತ್ತು ಎಲ್ಲಿಗೆ ಹೋಗ್ತಾ ಇದ್ದಾರೆ, ಯಾಕೆ ಇಷ್ಟೊಂದು ಜನಸಂದಣಿ ಇದೆ ಅಂಥೇಳಿ ನಿಮಗೆ ಅನ್ನಿಸ್ಬಹುದು. ಬನ್ನಿ ನೋಡೋಣ ಇವರೆಲ್ಲ ಎಲ್ಲಿಗೆ ಹೋಗ್ತಾ ಇದ್ದಾರೆ ಅನ್ನೋದನ್ನು ನಾನು ನಿಮಗೆ ವಿವರವಾಗಿ ಹೇಳ್ತೇನೆ. ನಾನು ಸಹ ಇವರೊಟ್ಟಿಗೆ ಹೋಗ್ತಾ ಇದ್ದೇನೆ ಬಸ್ಸಲ್ಲಿ. ಮಾದೇವ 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 ಮಾದೇವ, ಸೂಜುಜಾಗ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡಿ ಮ್ಯಾಲೆ ದುಂಡು ಮಲ್ಲಿಗೆ, ಸೂಜುಜಾಗ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡಿ ಮ್ಯಾಲೆ ದುಂಡು ಮಲ್ಲಿಗೆ. ಇದೇ Taalabetta. ಮಲೆ ಮಹದೇಶ್ವರ ಬೆಟ್ಟವನ್ನು ಹತ್ತುವ ಮೊದಲು ಭಕ್ತಾದಿಗಳು ಇಲ್ಲೇ ತಂಗ್ತಾರೆ. ಊಟೋಪಚಾರ, ನಿದ್ದೆ ಎಲ್ಲವನ್ನೂ ಮುಗಿಸಿ ವಿಶ್ರಾಂತಿಯನ್ನು ಪಡೆದು ಬೆಳಗಿನ ಜಾವ ಅಥವಾ ಅವರಿಗೆ ಯಾವ ಸಮಯದಲ್ಲಿ ಬೇಕಾದರೂ Taalabetta ದಿಂದ ಮಲೆ ಮಹದೇಶ್ವರ ಬೆಟ್ಟವನ್ನು ಹತ್ತುವಂಥ ಅವಕಾಶ ಇಲ್ಲಿದೆ. ಬನ್ನಿ ನೋಡೋಣ ಹೇಗೆ ಇಲ್ಲಿ ವಿಶ್ರಾಂತಿಯನ್ನು ಪಡೀತಾರೆ ಅಂಥೇಳಿ. ಇದು ದೊಡ್ಡ ದೊಡ್ಡ ಪಾತ್ರೆಗಳಲ್ಲಿ ಅಡಿಗೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಭಕ್ತರಿಗೆ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಅಲ್ಲಿ ಇಡೀ ರಾತ್ರಿ ಅನ್ನಪ್ರಸಾದದ ವ್ಯವಸ್ಥೆ ಇರುತ್ತೆ.
ಡಬಲ್ ಸಿಕ್ಸ್ ಡಬಲ್ ನೈನ್ ನೋಡಿ, ಏರ್ಬಿಡೋದಕ್ಕೆ ಮುಂಚೆ ಬಂದ್ಬಿಡಿ.
Taalabetta ಅಂಥೇಳಿ ಜಾಗವನ್ನು ಕರೀತಾರೆ. ಎಲ್ಲ ಬಸ್ಸುಗಳಲ್ಲಿ ಅಥವಾ ನಡ್ಕೊಂಡೇ ಬಂದಂಥ ಬಹಳಷ್ಟು ಮಂದಿ ಇಲ್ಲಿ ವಿಶ್ರಾಂತಿಯನ್ನು ಪಡೀತಾರೆ.
ಐದು ದೇವ್ರ ಭಕ್ತಿ ಏನಂದ್ರೆ ಇದು ದೇವ್ರ ನಿಷ್ಠೆ ಇದೆ ಕಾಣ್ತದೆ.
ಶಿವರಾತ್ರಿಯ ಹಿಂದಿನ ದಿನಗಳಲ್ಲಿ ಒಂದು ವಾರದವರೆಗೂ ಸಹ ಹೀಗೆ ಇಲ್ಲಿ ನಡೀತಾ ಇರುತ್ತೆ ಅನ್ನಪ್ರಸಾದದ ವ್ಯವಸ್ಥೆ ಹಾಗೂ ಉಳಿಯುವಂತಹ ವ್ಯವಸ್ಥೆ ಎಲ್ಲವನ್ನು ಮಾಡಿರ್ತಾರೆ.
ನಿಮಗೆ ಎಲ್ಲಿ ಜಾಗ ಸಿಗುತ್ತೋ ಅಲ್ಲಿ ಜನ ಇಲ್ಲಿ ವಿಶ್ರಾಂತಿ ಪಡಿತಾರೆ, ನಿದ್ದೆಯನ್ನು ಮಾಡ್ತಾರೆ. ಬಯಲುಗಳಲ್ಲಿ ಒಂದಷ್ಟು ಜಾಗವನ್ನು ಸಹ ಮಾಡಿರ್ತಾರೆ ಮಲ್ಕೊಳ್ಳೋದಿಕ್ಕೆ. ಎಲ್ಲಿ ಬೇಕಾದರೂ ನೀವು ಮಲಗಬಹುದು. ನೋಡಿ ಹೇಗೆ ಬರ್ತಾ ಇದ್ದಾರೆ ಜನ. ವಿದ್ಯುತ್ ದೀಪಗಳಿಂದ Taalabetta ವನ್ನು ಅಲಂಕಾರ ಮಾಡಿದ್ದಾರೆ. ಸಾವಿರ ಸಾವಿರ ಸಂಖ್ಯೆಗಳಲ್ಲಿ ಭಕ್ತರು ಇಲ್ಲಿ ತಂಗ್ತಾರೆ. ಮಧ್ಯರಾತ್ರಿಯಲ್ಲಿ ಸಹ ನಡೀತಾರೆ, ಇಡೀ ರಾತ್ರಿ ನಡೀತಾರೆ. ಹೇಗೆ ವಿಶ್ರಾಂತಿ ಪಡಿತಾ ಇದ್ದಾರೆ ರಾತ್ರಿ ಅಂಥೇಳಿ ನೀವು ನೋಡ್ತಾ ಇದ್ದೀರಿ. ನೋಡಿ, ವಿಶ್ವ ದೂರದಿಂದ ನಡೆದುಕೊಂಡು ಬಂದಂತಹ ಭಕ್ತಾದಿಗಳು ಆಯಾಸವನ್ನು ಪರಿಹರಿಸಿಕೊಂಡು ನಿದ್ದೆ ಮಾಡಿ ಮತ್ತೆ ಬೆಳಗ್ಗೆ ಎದ್ದು ನಡೀತಾರೆ. ನಾನು ಸಹ ಇಲ್ಲಿ ಒಂದೆರಡು ಗಂಟೆಗಳ ಕಾಲ ವಿಶ್ರಾಂತಿ ಪಡೆದು ನಂತರ ಬೆಟ್ಟವನ್ನು ಹತ್ತಿದ್ವಿ. ನೋಡಿ, ಸಾಲು ಸಾಲಾಗಿ ಅವರು ಮಲಗಿದ್ದಾರೆ. ನೋಡಿ, ರಾತ್ರಿ ಹೊತ್ತು ನಡೆಯುವ ವೇಳೆ ಹೇಗೆ ಕಾಣುತ್ತೆ, ಸುತ್ತಲೂ ಕತ್ತಲು, ಮಧ್ಯೆ ಮಧ್ಯೆ ಕಲ್ಲಂಗಡಿ ಹಣ್ಣು, ಸೌತೆಕಾಯಿ, ಆಮೇಲೆ ಕಿತ್ತಳೆ ಹಣ್ಣಿನ ವ್ಯವಸ್ಥೆಯನ್ನು ಮಧ್ಯಭಾಗದಲ್ಲಿ, ಅಂದರೆ ಬೆಟ್ಟ ಹತ್ತುವಂತಹ ಮಧ್ಯಭಾಗದಲ್ಲಿ ವ್ಯವಸ್ಥೆ ಮಾಡಿರ್ತಾರೆ ದಣಿವಾರಿಸಿಕೊಳ್ಳೋದಿಕ್ಕೆ. ಎಷ್ಟು ಬೇಕಾದರೂ ಕಲ್ಲಂಗಡಿ ಹಣ್ಣನ್ನು ನೀವು ತಿನ್ನಬಹುದು. ಲೋಡ್ಗಟ್ಟಲೆ ಕಲ್ಲಂಗಡಿ ಹಣ್ಣು ಬರುತ್ತೆ, ಅದನ್ನು ಕತ್ತರಿಸಿ ಕೊಡ್ತಾರೆ ಎಲ್ರಿಗೂ ಸಹ. ಬಹಳ ಚೆನ್ನಾಗಿ ಇರುತ್ತೆ ಬೆಟ್ಟ ಹತ್ತೋದು, ಒಂದು ಖುಷಿ. ನಾನು ಎರಡನೇ ಬಾರಿ ಬೆಟ್ಟ ಹತ್ತಾ ಇದ್ದೇನೆ. ಇಲ್ಲಿ ಸುಮಾರು ಒಂಬತ್ತು ಅಥವಾ ಹತ್ತು ಕಿಲೋಮೀಟರ್ ದೂರ ನಡೆದಿರ್ತೀರಿ Taalabetta ದಿಂದ. ಮಲೆ ಮಹದೇಶ್ವರ ಬೆಟ್ಟದ ಮಧ್ಯದ ಭಾಗದಲ್ಲಿ ವ್ಯವಸ್ಥೆ ಮಾಡಿರ್ತಾರೆ. ಇದು ಇನ್ನೇನು ಮುಕ್ಕಾಲು ಭಾಗ ಬಂದಿರ್ತೀರಿ. ಈ ಜಾಗಕ್ಕೆ ಬಂದಾಗ ಇನ್ನೊಂದು ನಾಲ್ಕು ಕಿಲೋಮೀಟ್ರು ನಿಮಗೆ ಮಲೆ ಮಹದೇಶ್ವರ ಬೆಟ್ಟ ಇರುತ್ತೆ. ಇಲ್ಲಿ ಬಂದಾಗ ನಮಗೆ ಬೆಳಗಿನ ಜಾವ ಐದೂವರೆ ಆಗಿತ್ತು. ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಕೆಳಗಡೆ ಬೆಟ್ಟವನ್ನು ಇಳಿಬೇಕು.
ಮೆಟ್ಟಿಲುಗಳ ಮುಖಾಂತರ. ಇಲ್ಲಿಂದ ಒಂದೂವರೆ ಗಂಟೆ ಮೆಟ್ಟಿಲನ್ನು ಇಳಿದ್ರೆ ನಮಗೆ ಮಲೆ ಮಹದೇಶ್ವರ ದೇವಾಲಯ ಸಿಗುತ್ತೆ. ನೋಡಿ, ಇಲ್ಲಿ ಹಾಕಿದ್ದಾರೆ ನಾಲ್ಕು ಕಿಲೋಮೀಟರ್ ಅಂಥೇಳಿ ಕಲ್ಲು ಇದೆ ನೋಡಿ. ನಾವು ಏಳು ಗಂಟೆಗೆ ಸರಿಯಾಗಿ ಇಲ್ಲಿಗೆ ತಲುಪಿದ್ವಿ.
ಪಾದಯಾತ್ರೆ ಮಾಡುವ ಭಕ್ತರು ಅಲ್ಲಿ ಮರ ಪಕ್ಕ ರೆಡ್ ಮ್ಯಾಟ್ ಹಾಕಿದೆ. ಅದರ ಮುಖಾಂತರ ಸರದಿ ಸಾಲಿನಲ್ಲಿ ಹೋಗಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಳಬೇಕಾಗಿ ತಮ್ಮಲ್ಲಿ ಕಳಕಳೆ
ಪಾದಯಾತ್ರೆಗಳು ಬರೋದಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಈ ಸಮಯಕ್ಕೆ ಸರಿಯಾಗಿ ನಾವು ಆಗಲೇ ದರ್ಶನವನ್ನು ಮುಗಿಸ್ಕೊಂಡು ಬಂದಿದ್ವಿ.
ಉಘೇ ಉಘೇ Madappa.
ಗೋಪುರಗಳು, ಮಲೆಮಹದೇಶ್ವರ ದೇವಸ್ಥಾನದ ಗೋಪುರಗಳು.
ದರ್ಶನವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ,
ಪಾದಯಾತ್ರಿಗಳಿಗೆ ಇಲ್ಲಿ ವ್ಯವಸ್ಥೆ ಮಾಡಿದರೆ. ಈಗ ಸುಮಾರು ಹತ್ತು ಹತ್ತುವರೆ ಸಮಯ.
ಸಹಕರಿಸಬೇಕಾಗಿ ವಿನಂತಿ. ಪಾದಯಾತ್ರೆ ಮಾಡುವ ಭಕ್ತರಿಗೆ ಪಾದಯಾತ್ರೆ ಮಾಡುವ ಭಕ್ತರಿಗೆ ನೇರ ದರ್ಶನ ಉಂಟು.
ನಾವು ಇಷ್ಟೊತ್ತಿಗಾಗಲೇ ಸುಮಾರು ಎರಡೂವರೆ ಗಂಟೆಗಳ ಕಾಲ ಸರದಿ ಸಾಲಿನಲ್ಲಿ ನಿಂತು ದರ್ಶನವನ್ನು ಮಾಡ್ಕೊಂಡು ಬಂದ್ವಿ.
ನೇರ ದರ್ಶನವಿರುವುದರಿಂದ ಪಾದಯಾತ್ರೆ ಮಾಡುವ ಭಕ್ತರು ಸರದಿ ಸಾಲಿನಲ್ಲಿ ಹೋಗಿ ಶ್ರೀ ಮಲೆ ಮಹದೇಶ್ವರ ಸ್ವಾಮಿಯ ದರ್ಶನವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿ.
ನಮಗೆ ಈ ವ್ಯವಸ್ಥೆ ಇರಲಿಲ್ಲ. ಹತ್ತು ಗಂಟೆ ನಂತರ ಇಲ್ಲಿ ನೇರ ದರ್ಶನವನ್ನು ಕೊಟ್ಟಿದ್ದರು. ನಮಗೆ ಈ ನೇರ ದರ್ಶನ ಸಿಗಲೇ ಇಲ್ಲ. ದರ್ಶನ ಮುಗಿಸಿಕೊಂಡು ಬಂದ ನಂತರ ಇಲ್ಲಿ ಧೂಪವನ್ನು ಹಾಕ್ತಾರೆ. ಮತ್ತೆ ಒಂದು ಐದು ಬಾರಿ ಉರುಳು ಸೇವೆಯನ್ನು ಮಾಡ್ತಾರೆ ಕೆಲವರು. ಕೆಲವರು ಇಡೀ ದೇವಸ್ಥಾನ ಪೂರ್ತಿ ಒದ್ದೆ ಬಟ್ಟೆನಲ್ಲಿ ಉರುಳು ಸೇವೆಯನ್ನು ಮಾಡ್ತಾರೆ. ಕೆಲವರು ಮೂರು ಉರುಳು ಮಾಡ್ತಾರೆ, ಕೆಲವರು ಐದು ಉರುಳು ಮಾಡ್ತಾರೆ. ಅವರವರ ಇಷ್ಟ ಪ್ರಕಾರ ಉರುಳು ಸೇವೆ ನಡೆಯುತ್ತೆ. ಹಾಗೆ ಪೊರಕೆ ಸೇವೆ ಅಂಥೇಳಿ ಮಾಡ್ತಾರೆ. ಬಹಳಷ್ಟು ಸೇವೆಗಳು ಇದೆ ಇಲ್ಲಿ. ಇಲ್ಲಿ ಉತ್ಸವಗಳನ್ನು ಹೊರಡಿಸ್ತಾರೆ ಆಗಾಗ ಭಕ್ತರಿಗೆ. ನೋಡಿ, ಇಲ್ಲಿ ಒಂದು ಉತ್ಸವ ನಡೀತಾ ಇದೆ. ದೇವಸ್ಥಾನದ ಒಂದು ಪ್ರದಕ್ಷಿಣೆಯನ್ನು
ಪಾದಯಾತ್ರೆ ಮಾಡುವಂತ ಭಕ್ತ ಮಾತೆಯರು ಕರಡಿಮಲೆ ರಸ್ತೆ ಮುಂಭಾಗ ಬಂದ ಹೊಸ ಕ್ಯೂ ಮುಖಾಂತರ ಬಂದು ಶ್ರೀ ದರ್ಶನ ಪಡೆದುಕೊಳ್ಳಬೇಕಾಗಿ ವಿನಂತಿ.
ಹಾಕ್ತಾರೆ. ಸಿದ್ಧವಾಗಿದೆ ಇಲ್ಲಿ.
ಗೇಟ್ ನಂಬರ್ ಉತ್ತರ ಕಸದ ಭಕ್ತ ಮಾತೆಯರು ಗೇಟ್ ನಂಬರ್ ರಾಜಗೋಪುರದ ಎಡಭಾಗ ಬಂದು ಪಡೆದುಕೊಳ್ಳಬೇಕಾಗಿ ವಿನಂತಿ.
ರಥವನ್ನು ನೀವು ನೋಡ್ತಾ ಇದ್ದೀರಿ.
ಭಕ್ತ ಮಾತೆಯ ಪ್ರಾರ್ಥನೆ.
ಬಂಗಾರದ ರಥ, ಬೆಳ್ಳಿಯ ರಥ ಹೇಳಿ ಬಹಳಷ್ಟು ರಥಗಳು ಇಲ್ಲಿ ಇವೆ.
ರಥದ ಮುಂದೆ ಆನೆ ಹೋಗ್ತಾ ಇದೆ. ಇಂತಿಷ್ಟು ಅಂಥೇಳಿ ಸಂದಾಯ ಮಾಡಿ ರಥೋತ್ಸವವನ್ನು ನಡೆಸಬಹುದು ಎಲ್ಲರೂ ಸಹ. ಹೀಗೆ ಒಂದು ಪ್ರದಕ್ಷಿಣೆಯನ್ನು ನಡೆಸ್ತಾರೆ. ಅಲ್ಲಲ್ಲಿ ಭಕ್ತಾದಿಗಳು ತಂಗಿದ್ದಾರೆ. ರಾತ್ರಿಯೆಲ್ಲ ಹೀಗೆ ಇರ್ತಾರೆ. ಅಲ್ಲೇ ತಂಗುವಂಥ ವ್ಯವಸ್ಥೆ ಇರುತ್ತೆ. ವಿಶ್ರಾಂತಿ ಪಡೆಯೋದಕ್ಕೆ ಬೇರೆ ಬೇರೆ ಕಡೆಗಳಲ್ಲಿ ವ್ಯವಸ್ಥೆ ಮಾಡಿದ್ದಾರೆ. ಶಿವರಾತ್ರಿಯ ಹಿಂದಿನ ದಿನಗಳಲ್ಲಿ ಬಂದು ಮಲೆ ಮಹದೇಶ್ವರರ ದರ್ಶನವನ್ನು ಮಾಡಬಹುದು ಎಲ್ಲರೂ ಸಹ.
ಯಾವ ಜನ್ಮದ ಪುಣ್ಯದ ಫಲವೋ ಸೇವೆಯ ಭಾಗ್ಯವ ನೀಡಿರುವೆ.
ಅನ್ನಪ್ರಸಾದದ ವ್ಯವಸ್ಥೆ ಸದಾಕಾಲ ಇರುತ್ತೆ. ಮಹಾಪ್ರಸಾದವನ್ನು ಸ್ವೀಕರಿಸಿ ತಟ್ಟೆಯನ್ನು ತೊಳೆದು ಇಡಬೇಕು. ಬಸ್ಸುಗಳ ವ್ಯವಸ್ಥೆ ಸಾಕಷ್ಟು ಇರಲಿಲ್ಲ.
ಮಾದೇಶ್ವರ ದಯಾಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಾದೇಶ್ವರ ದಯಾಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ. ಮಾದೇಶ್ವರ ದಯಾಬಾರದೆ. ಹಗಲಲ್ಲೂ ನಿನದೇ ಧ್ಯಾನ, ಇರುಳಲ್ಲೂ ನಿನ ಗುಣಗಾನ, ಮಹದೇವ ನೆನೆಯದೆ ನಿನ್ನ ನಿಲದಯ್ಯ ನನ್ನೀ ಪ್ರಾಣ. ಕನಸಲ್ಲೂ ನೀನೇ ಸ್ವಾಮಿ, ಮನದಲ್ಲೂ ನೀನೇ ಸ್ವಾಮಿ, ಉಸಿರುಸಿರು ನಿನ ಹೆಸರೇ, ಕಣ್ತೆರೆದು ನೋಡು ಸ್ವಾಮಿ. ಮನೆ ದೇವ ಮಾದೇಶ್ವರನೇ ಈ ಮೊರೆಯ ಕೇಳು, ಮನೆ ದೇವ ಮಾದೇಶ್ವರನೇ ಈ ಮೊರೆಯ ಕೇಳು. ನಾ ತಾಳಲಾರೆನಯ್ಯ ಈ ವೇದನೆ, ನಿಜ ಭಕ್ತ ನನಗೆ ಕೈಯ ಈ ಶೋಧನೆ. ಮಾದೇಶ್ವರ ದಯಾಬಾರದೆ, ಬರಿದಾದ ಬಾಳಲ್ಲಿ ಬರಬಾರದೆ, ನೀನಿಲ್ಲದೆ ನನಗೆ ಬದುಕೆಲ್ಲಿದೆ.